ಸಾವಿರ ಸಾವಿರ ರೂಪಾಯಿ ಗಟ್ಲೆ ಸಾವಿರ ಸಾವಿರ ಕೋಟಿ ರೂಪಾಯಿ ಗಟ್ಲೆ ಹಗರಣಗಳನ್ನ ಮಾಡಿ ರಾತ್ರಿನ ಓಡ್ ಹೋಗ್ತಾರಪ್ಪ ಅವ್ರದೆಲ್ಲ ನೀವು ಮುಂದೆ ಮನ್ನಾಮ ಮಾಡ್ತೀರಿ ಏನೇನೋ ಮಾಡ್ತೇರಿ ಅವರೆಲ್ಲ ಹಗಲಕ್ತ ರಾತ್ರಿ ಎಂದ ಇರ್ತಾರ ಏನೇನೋ ಮಾಡ್ತೇರಿ ಅಂತವ್ರ ಸಲುವಾಗಿ ಯಾವ್ದು ಬೇಕಾದ ಮಾಡ್ತೇರಿ ಆದ್ರೆ ನಮ್ಮ ರೈತರ ಸಲುವಾಗಿ ಎಂಟೆಂಟು ದಿವಸ ಆದ್ರೂ ಸಹಿತ ಯಾರು ಕೇಳಕ್ಕೂ ಬರಂಗಿಲ್ಲ ನೋಡಕ್ಕೂ ಬರಂಗಿಲ್ಲ ಅಂದ್ರೆ ಏನಿದೇನು ಒಂದು ಬಿಡಾಡಿ ವಸ್ತು ಅಂತ ತಿಳ್ಕೊಂಡಿರು ಏನ ರೈತ ಅಂದ್ರೆ ಒಬ್ಬ ಅಸಹಾಯಕ ವ್ಯಕ್ತಿ ಅಂತ ತಿಳ್ಕೊಂಡಿರು ರೈತ ಅಂದ್ರೆ ಇವ್ನ ಹಿಂದ್ಯಾರದಾರ ಇವನ್ಯಾರನ್ ಕೇಳೋರು ಅಂತ ತಿಳ್ಕೊಂಡಿರು ಹೆಂಗೋ ದಯವಿಟ್ಟು ಸರ್ಕಾರದವ್ರು ಈ ರೀತಿ ತಿಳ್ಕೊಂಡಿದ್ರೆ ಅಂದ್ರೆ ಅದು ನಿಮ್ಮ ಮಹಾಪರಾಧ ಆಗೀತು ಅಂತ ನಾನು ತಮ್ಮನ್ನು ಎಚ್ಚರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ ದಯವಿಟ್ಟು ಹಾಗೆ ಮಾಡ್ಬೇಕು ನೋಡ್ರಿ ನಾನು ರಿಚಾರ್ಜ್ ಮೊಬೈಲ್ ರಿಚಾರ್ಜ್ ಮಾಡ್ಬೇಕಂತಂದ್ರೆ ಮುನ್ನೂರು ರೂಪಾಯಿ ಬೇಕಾಗ್ತದೆ ಮುನ್ನೂರು ರೂಪಾಯಿಗೆ ಕಬ್ ಎಷ್ಟು ಹಾಕ್ಬೇಕೈತಿ ಬೆಳಿಗ್ಗೆ ಒಂದ ಕಬ್ ನಂದು ಮೂರು ರೂಪಾಯಿ ಕಿಲೋ ಅಂತಂದ್ರ ಎಷ್ಟು ಕಬ್ ಹಾಕ್ಬೇಕು ನಾನು ಒಂದ್ ಜೋಡ್ ಬಟ್ಟೆ ಖರೀದಿ ಮಾಡ್ಬೇಕಾದ್ರೆ ನನಗೆ ಎರಡ್ ಸಾವಿರ ರೂಪಾಯಿ ಕೊಡ್ಬೇಕು ಎರಡ್ ಸಾವಿರ ರೂಪಾಯಿಗೆ ಎಷ್ಟು ಕಬ್ಬು ಹಾಕ್ಬೇಕು ಲೆಕ್ಕ ಮಾಡ್ಬೇಕು ನಮ್ಮ ಮನಿಯೊಳಗ್ ಯಾರ ಬಿ ಪಿ ಶುಗರ್ ಪೇಷಂಟ್ ಇದ್ರು ಅಂದ್ರೆ ತಿಂಗಳಿಗೆ ಐದಾರನೂರ್ ರೂಪಾಯಿ ಹತ್ತೈತಿ ಆರ್ನೂರ್ ರೂಪಾಯ್ದ್ ಕಬ್ಬ ಅಂದ್ರೆ ಎಷ್ಟು ಕಿಲೋ ಮಾರಾಟ ಮಾಡ್ಬೇಕಾಗ್ತೈತಿ ಎಷ್ಟ್ ಕ್ವಿಂಟಲ್ ಮಾರಾಟ ಮಾಡ್ಬೇಕೈತಿ ಅವ್ರು ತಿಳ್ಕೋರಿ ನಮ್ಮ ಹುಡುಗರು ಹುಡುಗಿಯರು ಇಲ್ಲಿ ಕುಂತೀವಿ ನೈ ಇವೆಲ್ಲ ರೈತರ ಮಕ್ಕಳು ಇವ್ರನ್ನ ಕಾಲೇಜ್ ಕಲ್ಸ್ಬೇಕಾದ್ರೂ ಒಂದ್ ವರ್ಷಕ್ಕೆ ಹತ್ ಸಾವಿರ ಇಪ್ಪತ್ ಸಾವಿರ ಮೂವತ್ ಸಾವಿರ ಲಕ್ಷ ಎರಡ್ ಲಕ್ಷ ಫೀ ಕೊಟ್ಟು ನಮಗ್ ಕಲಸಬೇಕಾಗ್ತೈತಿ ಈ ಮಕ್ಕಳನ್ನ ಕಲಿಸ್ಲಿಲ್ಲ ಅಂದ್ರೆ ನಡೀದಿಲ್ಲ ಅವ್ರಿಗೆ ಎಷ್ಟು ಟನ್ ಕಬ್ಬು ಮಾರ್ಬೇಕು ನಾವು ವರ್ಷ ಆ ಕಬ್ಬಿನಾಗ ಈ ಹುಡುಗರು ಸಾಲಿ ಕಲೀತು ನಾ ಏನೋ ಖರೀದಿ ಮಾಡ್ಬೇಕಾದ್ರೂ ನಾನು ಕಬ್ಬು ಮಾರೇ ನಾನು ಖರೀದಿ ಮಾಡ್ಬೇಕು ಎಲ್ಲದಕ್ಕೂ ಅದೇ ಬೇಕು ನನಗ ಆ ಕಬ್ಬಿಗೆ ನೀವು ಒಟ್ಟ ಕೇಳಂಗಿಲ್ಲ ಅದಕ್ಕೆ ಬೆಲೆ ಕೊಡಂಗಿಲ್ಲ ಅಂದ್ರೆ ಒಂದು ರೈತ ಬದುಕುದಾರ ಹೇಗೆ ಯಾಕಂದ್ರೆ ಉಳಿದು ಏನೇನೋ ಮಾಡ್ತಿದ್ದವ ರೈತ ಯಾವ್ದಕ್ಕೂ ಬೆಲೆ ಇಲ್ಲ ಮಣ್ಣು ಉಳ್ಳಾಗಡ್ಡಿ ಬೆಳೆದಪ್ಪ ಉಳ್ಳಾಗಡ್ಡಿ ಎಲ್ಲ ಹರಿದ್ ಬಿಟ್ಟ ಮತ್ತೊಂದು ಬೆಳಗ್ಗೆ ಬೆಳೆದ್ನಪ್ಪ ಬಿಟ್ಟ ಈಗ ಹರ್ಗಪ್ಪದಾಗ ಒಂದು ಯಾವ ದೇಶದಾಗ ನೀವು ಪ್ರದೇಶದಾಗ ಹೋಗ್ರಿ ಯುರೋಪಿಯನ್ ದೇಶದಾಗ ಒಂದ್ ವೇಳೆ ಹೇಳ್ದಂಗ ಮಳಿ ಬರ್ಲಾರ್ದ ಹೆಚ್ಚು ಕಡಿಮೆ ಆಗ್ತಂದ್ರ ರೈತರು ಸರ್ಕಾರ ಕಡೆಯಿಂದ ರೊಕ್ಕ ವಸೂಲು ಮಾಡ್ತಾರ ನಿಮ್ ಮಾತ್ ಕೇಳಿ ಬಿತ್ತಿದ್ದೆ ಇದು ಬೆಳಿಲಿಲ್ಲ ಇದ್ರದ್ದು ಎಷ್ಟು ಪರಿಹಾರ ಕೊಡಬೇಕು ಅಂತ ತಿಳ್ಕೊಂಡು ಅವ್ರ ಕಡಿಮೆ ಪರಿಹಾರ ವಸೂಲ್ ಮಾಡ್ತಾರೆ ನಮ್ಮಲ್ಲಿ ಅಂದ್ರು ತಾವು ಅಂತ ವ್ಯವಸ್ಥೆ ಏನ ಮಾಡಿಲ್ಲ ಇದು ಅಲ್ಲದ ನಿಮಗೇನು ಕೇಳಿಲ್ಲ ಕುಕ್ಕಟೆಯಾಗಿ ಏನು ಕೇಳಿಲ್ಲ ಆಗ್ಲೇ ಹೇಳ್ತಿದ್ರಿ ಇಲ್ಲಿ ಬೇಡ್ಲಾರ ಏನೇನೋ ಕೊಡ್ತೀರಿ ನಾವು ಹಗಲು ರಾತ್ರಿ ಶ್ರಮ ಪಟ್ಟು ದುಡ್ದೀವಿ ದುಡಿದ ವಸ್ತುವಿಗೆ ಬೆಲೆ ಕೇಳಕ್ ಹತ್ತೀವಿ ಅದು ಏನು ಯಾರು ನಿಮ್ ಕಿಶಾದ ಹಾಕಿ ಕೊಡುವುದಿಲ್ಲ ಮತ್ತ ನೋಡ್ರಿ ಯಾರಾದ್ರೂ ಉದ್ದಿಮೆದಾರರು ಹಾನಿಗೊಳಗಾದ್ರು ಅಂತಂದ್ರ ತಕ್ಷಣ ಟ್ಯಾಕ್ಸ್ಗಳಲ್ಲಿ ಏರಿಳಿತ ಮಾಡಿ ಬ್ಯಾಲೆನ್ಸ್ ಮಾಡ್ತೇರಿ ಮಾರುಕಟ್ಟೆಯಲ್ಲಿ ಏನಾದ್ರೂ ದೊಡ್ಡ ಏರಿಳಿತಗಳು ಉಂಟಾದ್ವು ಅಂದ್ರ ತಕ್ಷಣ ಟ್ಯಾಕ್ಸ್ ಹೆಚ್ಚು ಕಡಿಮೆ ಮಾಡೋದನ್ನ ಬ್ಯಾಲೆನ್ಸ್ ಮಾಡ್ತೇರಿ ಹಾಗಾದ್ರೆ ರೈತನಿಗೆ ತೊಂದರೆ ಬಂದೈತಂದಾಗ ನಿಮ್ಮ ಸರ್ಕಾರಗಳು ವಸೂಲು ಮಾಡ್ತಾ ಇರುವಂತ ಟ್ಯಾಕ್ಸ್ ನಲ್ಲಿ ಹೆಚ್ಚು ಕಡಿಮೆ ಮಾಡಿ ರೈತನಿಗೆ ಯಾಕೆ ರೊಕ್ಕ ಕೊಡಬಾರ್ದು ಎಲ್ಲರಿಗೂ ಕೊಡ್ತೀರಿ ಎಲ್ಲ ಸಂಭಾಳಿಸ್ತೀರಿ ನೀವು ಯಾಕೆ ಸಂಭಾಳಸುದಿಲ್ಲ ರೈತ ಅಪರಾಧ ಮಾಡ್ಯನಥದ್ದು ಏನ್ ನಿಮಗೆ ವೋಟ್ ಹಾಕಿ ನಿಮ್ಮನ್ನು ಸರ್ಕಾರ ಒಯ್ದು ಕುಂತರಿಸಿದ್ದ ಇದೇ ಅಪರಾಧ ಏನೌದು ಅನ್ವಲ್ಲ ಯಾರಿಗಾದ್ರು ಮತದಾನ ಮಾಡ್ಬೇಕು ಯಾರ ಈಗ ಇವ್ರಿಗೆ ಮಾಡ್ಯಾರ ಹಾಳ ಮತ್ತೊಬ್ಬರಿಗೆ ಮಾಡ್ಯಾರ ಮಂದ್ ಮತ್ತೊಬ್ಬರಿಗೆ ಮಾಡಿದ್ರು ಅದು ಅವ್ರವ್ರ ಅಧಿಕಾರ ಮಾಡ್ತಿರ್ತಾರೆ ಯಾರೇ ಆಡಳಿತ ಪಕ್ಷದಲ್ಲಿ ಇರ್ಲಿ ಆ ಪುಣ್ಯಾತ್ಮರು ರೈತರ ಕಡೆ ಗಮನ ಕೊಡೋದು ಇವತ್ತ ರೈತನ ಸ್ಥಿತಿ ಏನಾಯ್ತಂದ್ರೆ ಎಲ್ಲನು ತುಟ್ಟಿ ಆಗ್ತಾ ಇರುವಾಗ ಹಗ್ ಆಗ್ತಾ ಇರೋ ವಸ್ತು ಯಾವುದು ಅಂದ್ರೆ ರೈತನ ವಸ್ತು ಯಾಕಂದ್ರೆ ಯಾವಾಗ ಅವ್ನ ತರಕಾರಿ ಬೆಲೆ ಬಿದ್ದು ಹಕ್ಕ ಗೊತ್ತಿಲ್ಲ ಒಂದ್ ವಾರ ಇರ್ತೈತಿ ಒಂದು ವಾರದ ಹೋಗಿರ್ತೈತಿ ಯಾವಾಗ ಕಾಳಿನ ಬೆಲೆ ಬಿದ್ದು ಹಕ್ಕ ಗೊತ್ತಿಲ್ಲ ಯಾವಾಗ ರೈತನ ಕಬ್ಬಿನ ಬೆಲೆ ಕೆಡುತ್ತಾರ ಗೊತ್ತಿಲ್ಲ ಏನೇನ್ ಮಾಡ್ತಾರ ಗೊತ್ತಿಲ್ಲ ಮತ್ತ ನಮ್ಮ ಮಾಲ್ ಅದಕ್ಕೆ ರೊಕ್ಕಮೂ ನೆಟ್ಟು ಕೊಡುದಿಲ್ಲ ಮೊದಲ ಕೊಡುದೇ ಇಪ್ಪತ್ತಾರುನೂರ್ ಇಪ್ಪತ್ತೆಂಟುನೂರ್ ವಾದರ್ ಸ್ಟಿಕ್ಲರ್ ಮಾಡಿದವರು ಇನ್ನ ಪೂರ ರೊಕ್ಕ ಕೊಟ್ಟಿಲ್ಲ ಆ ರೊಕ್ಕ ಕೊಡ್ರಿ ಅಂತ ಕೇಳುದು ಅಪರಾಧ ಏನು ನಮ್ಮ ಮಾಲ್ ತಗೊಂಡಿರಪ್ಪ ನಮ್ ರೊಕ್ಕ ಬಾಕಿ ಅದನ್ನ ಕೊಡು ಕೊಡುವಂತ ಕೇಳೋದ್ ನಮ್ದೇನ ಅಪರಾಧ ಏನು ಈ ರೊಕ್ಕ ಕೊಡ್ಸು ಕೆಲಸ ಸರ್ಕಾರದವ್ರದ ಹೌದು ಅಲ್ದು ಕೊಡ್ಲಿಲ್ಲ ಅಂದ್ರ ಅವ್ರ ಕಾರ್ಖಾನೆ ಕುತ್ತಿಗೆ ಹೆಚ್ಚದ್ರಿ ಹೆಂಗ್ ಓಡ್ಕೊತ ಬಂದ್ ಕೊಟ್ಟು ಹೋಗ್ತಾರ ನೋಡ್ರಿ ಅವ್ರು ಅಂದ್ರೆ ಇದ್ರ ಅರ್ಥ ಅವರು ನೀವು ಒಂದಾದ್ರು ಹೆಂಗ ರೈತನ ಕುತ್ತಿಗೆನೆ ಹೆಚ್ಚಿದ್ರ ಇವ್ರ ಕುತ್ತಿಗೆ ಹೆಚ್ಚುದು ಅಂತಿರೋ ಹೆಂಗ್ ಇದು ಸರಿಯಲ್ಲ ರೈತ ತಾನು ಬೆವರು ಸುರಿಸಿ ದುಡಿದಿದ್ದರ ಬೆಲೆ ಕೇಳಾಕತ್ತ ಇದು ಅಲ್ಲ ಎಲ್ಲವೂ ತುಟ್ಟಿ ಆಗಕತ್ತೈತ್ ಗೊಬ್ಬರ ವರ್ಷ ತುಟ್ಟಿ ಆಗ್ತೈತಿ ಕಳೆನಾಶಕಗಳಾಗ್ಲಿ ಮತ್ತೆ ಯಾವ ಔಷಧಿಗಳಾಗ್ಲಿ ಅವು ವರ್ಷ ವರ್ಷ ತುಟ್ಟಿ ಆಗಕೈತೆ ಬೀಜಗಳ ಬೆಲೆ ಯಾವ ವರ್ಷ ವರ್ಷದ ತುಟ್ಟಿ ಆಗಕತ್ತೈತಿ ಮತ್ತೆ ಇವೆಲ್ಲ ತುಟ್ಟಿ ಆಗೋ ಹತ್ತಿನಾಗ ನೀವು ಇದರ ಬೆಲೆ ಅಷ್ಟೇ ಇಟ್ರಿ ಅಂತಂದ್ರ ನಡೆಯೋದು ಹೆಂಗ ಮಣ್ಣಿನ ಫಲವತ್ತತೆ ಕಡಿಮೆ ಆಗಿ ಪ್ರತಿ ವರ್ಷ ಗೊಬ್ಬರಗಳ ಮತ್ತು ಉಳಿದ ಕಳೆಗಳ ಖರ್ಚು ಹೆಚ್ಚಾಗಿ ಇಳುವರಿ ಕಡಿಮೆ ಆಗ್ತಾ ಇದೆ ಖರ್ಚು ಹೆಚ್ಚಾಗ್ತಾ ಇದೆ ಇಳುವರಿ ಕಡಿಮೆ ಆಗ್ತಾ ಇದೆ ಇದರ ಭಾರ ಅವನಿಗೆ ಸಹಿಸ್ಲಿಕ್ಕೆ ಆಗುವುದಿಲ್ಲ ಈ ಟ್ರನ್ನೇ ಅವನಿಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ ಅಂಥದ್ರೊಳಗೆ ನೀವೇನು ಅವನಿಗೆ ಸಹಾಯ ಸಹಕಾರಗಳನ್ನ ನೀಡದೇ ಇದ್ರೆ ರೈತ ಬದುಕೋದೆ ಹಂಗ ನಾನು ಆಗ್ಲೇ ಹೇಳಿದ್ನಲ್ಲ ಪ್ರತಿ ದಿವಸ ಇವತ್ತಿನ ದಿವಸ ಎರಡು ಸಾವಿರದ ಹದಿನೆಂಟು ಜನ ಕೃಷಿ ಕ್ಷೇತ್ರವನ್ನು ಬಿಟ್ಟು ಹೋಗ್ತಾ ಇನ್ನು ಬರುವ ದಿನಗಳಲ್ಲಿ ಈ ಪ್ರಮಾಣ ಹೆಚ್ಚಾಯ್ತು ಅಂದ್ರ ರೈತರು ಹೋಗಾಕತ್ತಿದ್ರು ಅಂದ್ರೆ ಎಲ್ಲ ಬಿಟ್ಟು ಏನಪ್ಪ ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಬ್ಯಾಡ್ ಅಂತ ಬಿಟ್ಟು ಹೋಗಾಕತ್ತಿದ್ರು ಅಂದ್ರ ನಿಮ್ಮ ಕಡೆ ಐತೇನಪ್ಪ ರೂಪಾಯ ಕೊಡಾಕ ನೌಕರಿ ಕೊಡಕೈನು ಸರ್ಕಾರಿ ನೌಕರಿ ಎಷ್ಟದ ಗೊತ್ತಾಯ್ತ ನಿಮ್ಗೆ ಕೇಂದ್ರದವ್ರದ್ದು ರಾಜ್ಯದವ್ರದ್ದು ಕೂಡ ಮೂರುವರೆ ಪರ್ಸೆಂಟ್ ಇಲ್ಲ ಮೂರು ಪರ್ಸೆಂಟ್ ಅಂದ್ರೆ ನೂರಕ್ಕೆ ಮೂರು ಮಂದಿಗೆ ನೌಕರಿ ಕೊಡ್ಲಾಕ್ ಸಾಧ್ಯ ಐತಿ ಒಂದ್ ನೂರು ಕೋಟಿ ಒಳಗೆ ಬರೀ ಮೂರು ಕೋಟಿ ಮಂದಿಗೆ ಮಾತ್ರ ಕೇಂದ್ರ ರಾಜ್ಯ ಸರ್ಕಾರಗಳು ಕೂಡಿ ನೌಕರಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಇನ್ನೊಂದು ಖಾಸಗಿ ನೌಕರಿಗಳಂತ ಏನದವ್ರು ನಿಮ್ಮ ಓಣ್ಯಾನು ಹಿಡ್ಕೊಂಡು ದೊಡ್ಡ ದೊಡ್ಡ ಟಾಟಾ ಬಿರ್ಲಾ ರಿಲಯನ್ಸ್ ತನಾನು ಅಂಬಾನಿ ಅಡಾಣಿಯವ್ರವರ್ಗಿ ಏನ್ ಖಾಸಗಿ ನೌಕರಿ ಅದಾವು ಅವು ಮೂರ್ ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಅದಾವ ಅಂದ್ರೆ ಎಲ್ಲ ಕೂಡ ಏಳು ಪರ್ಸೆಂಟ್ ನೂರಕ್ಕೆ ಏಳು ಮಂದಿಗೆ ಮಾತ್ರ ನೌಕರಿ ಅದಾವೆ ಈ ದೇಶದೊಳಗೆ ಅದಕ್ಕಿಂತ ಹೆಚ್ಚು ನೌಕರಿ ಕೊಡುವಂತ ಸಾಮರ್ಥ್ಯ ಯಾರಿಗೂ ಇಲ್ಲ ನೂರಕ್ಕ ನಲವತ್ತೆರಡು ಮಂದಿಗೆ ನೌಕರಿ ಕೊಡುವ ಸಾಮರ್ಥ್ಯ ಕೇವಲ ಕೃಷಿ ಕ್ಷೇತ್ರದೊಳಗೆ ಸರ್ಕಾರದವರು ನೀವು ಅಬ್ಜಾಯಲ್ಲಿ ರೂಪಾಯಿ ಖರ್ಚು ಮಾಡಿ ಏಳು ಮಂದಿಗೆ ನೌಕರಿ ಕೊಡ್ತೀರಿ ಇವ ಯಾರ್ದು ಒಂದು ದುಡ್ಡು ತಿನ್ಲಾರ್ದ ಯಾರ ಕಡಿಂದ ಏನು ತಗೊಳ್ಳಾರ್ದ ನಲವತ್ತೆರಡು ಪರ್ಸೆಂಟ್ ಮಂದಿಗೆ ನೌಕರಿ ಕೊಟ್ಟಾನೆ ಕೃಷಿ ಕ್ಷೇತ್ರದ ಮನುಷ್ಯ ನಲವತ್ ಶೇಕಡ ನಲವತ್ತೆರಡರಷ್ಟು ಜನ ಕೃಷಿಯನ್ನ ಅವಲಂಬಿಸಿದ್ದಾರೆ ಅವ್ರಿಗೆ ಉದ್ಯೋಗ ವ್ಯವಸಾಯ ಕೊಟ್ಟ ಇವ ನೀವು ಯಾವುದೇ ದೊಡ್ಡ ದೊಡ್ಡ ಉದ್ಯೋಗ ವ್ಯವಸಾಯ ಮಾಡ್ತಾರಲ್ಲ ಎಲ್ಲರಿಗೂ ಸಹಿತ ಮಾಲನ್ನ ಪೂರೈಸುವವ್ರು ಯಾರಾದ್ರೂ ಇದ್ರೆ ನಮ್ಮ ರೈತರು ಬೇಸವ ಮೂಲ ಆಧಾರವಾ ಅವ್ರು ಬೇರೆ ಕತ್ತರಿಸ್ಬೇಕಂತಿರೋ ಹೆಂಗು ನೀವು ಈ ರೈತನ ಬೇರೆ ಕತ್ತರಿಸಿದ್ರಿ ಅಂದ್ರೆ ನೀವ್ ಉಳಿಯವರು ಅಂದ್ರ ಗಿಡದ ಮ್ಯಾಗ ಕುತ್ಕೊಂಡು ಕೆಳಗೆ ಬೇರೆ ಕತ್ತರಿಸ ನೀವು ಈಗ ಸರ್ಕಾರದವ್ರು ಮಾಡೋ ಕೆಲಸ ಏನಂದ್ರೆ ಇವರ ಗಿಡ ಏರ್ಶ್ಯಾರ ರೈತರೆಲ್ಲರೂ ಕೂಡಿ ಗಿಡ ಏರ್ಶ್ಯಾರ ಇವ್ರನ್ನ ಸರ್ಕಾರ ಅನ್ನೋ ಗಿಡದ ಮ್ಯಾಗ ಏರ್ ಕುಂತೈತಿ ಈಗ ಅವ್ರು ನಾವು ಯಾವ ಗಿಡದ ಮ್ಯಾಗ ಕುಂತೀವಿ ಅದರೂ ಬೇರು ಕತ್ತರಿಸ್ತೀವಿ ಅನ್ನೋ ಬುದ್ಧಿ ಸಹಿತ ಇವ್ರಿಗೆ ಐತೋ ಇಲ್ಲೋ ಅಂತ ಅನಿಸ್ತೈತಿ ಎಂಟು ದಿವ್ಸ ಆದ್ರೂ ಈ ಕಡೆ ಹೊಳೆ ನೋಡಂಗಿಲ್ಲ ಅಂದ್ರೆ ನೀವು ಬೇರ್ ಕತ್ತರಿಸ ಕತ್ತೇರಿ ಈ ಬೇರ್ ಕತ್ತರಿಸಿದ್ರಂದ್ರೆ ಈ ಗಿಡ ಒಣಗಿ ಬೀಳ್ತೈತೆ ಅನ್ನೋ ಖಬರ ನಿಮ್ಗೆ ಐತೋ ಇಲ್ಲೋ ಅಂತ ನಾನು ಕೇಳ್ತೇನೆ ದಯವಿಟ್ಟು ವಿಚಾರ ಮಾಡಿ ರೈತ ಹಾದ ಅಂದ್ರೆ ಇನ್ನೇನ್ ಮಾಡ್ತಾನೆ ನೀವು ರೈತ ಈ ಒಕ್ಕಲತನದಿಂದ ತನ್ನದಿಂದ ಸರ್ದ್ ಆಗಲೇ ಆಗ್ಲೇ ಯಾರೋ ಹೇಳಿದ್ರಲ್ಲ ಮಣ್ಣು ತಿನ್ನು ಪಾಳೆ ಬಂದಿತ್ತು ಕಂಪ್ಯೂಟರ್ಗಳು ಏನ್ ಕೊಡುವುದು ಅವನು ತಿನ್ನಾಕ ಉಣ್ಣಾಕ ಏ ಕಂಪ್ಯೂಟರ್ ಹಾಕಿದ ಕೂಡಲೇ ಒಂದಿಟ್ಟು ರೊಟ್ಟಿ ರೊಟ್ಟಿ ತಯಾರಾತು ಜಾಳ ತಯಾರದು ಗೋಧಿ ತಯಾರದು ಹಿಂಗೇಂದ್ರ ಹಾಗೆ ಅವನ್ ಏನು ಏನ್ ಬೇಕಾದ ತಯಾರಾಗುವ ಅವಾಗ ಆಫೀಸನ್ ಮ್ಯಾಗದಾಗ ಬರ್ದ್ರ ಏನ್ ಬೇಕಾದ ತಯಾರಾಕ ಆದ್ರೆ ಉಣ್ಣಾಕ ರೊಟ್ಟಿ ನುಚ್ಚ ಬ್ಯಾಳಿ ಅಕ್ಕಿ ಒಂದಾಗ ರೈತ ದುಡಿದ್ರೆ ತಯಾರಾಕ ಇರ್ಲಿಲ್ಲ ಅಂದ್ರೆ ಏನು ಆಗೋದಿಲ್ಲ ಅದಕ್ಕೆ ತಾವು ದಯವಿಟ್ಟು ಸರ್ಕಾರದವರು ಗಮನ ವಹಿಸ್ಬೇಕು ಆಮೇಲೆ ತಾವು ಸಹಿತ ಈ ಆಂದೋಲನ ಏನಿದೆ ಅಲ್ಲ ಇದನ್ನು ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದಿರಿ ಇನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಿದ್ರು ಯಾಕಂತಂದ್ರ ಇದನ್ನ ಯಾವಾಗ ಯಾರು ದಿಕ್ ತಪ್ಪಿಸ್ತಾರ ಹೇಳಾಕ್ ಬರುದಿಲ್ಲ ಏನೈ ನೋಡ್ರಿ ದಡ ಜನ ದಿಕ್ ತಪ್ಪಿತ್ತಿರಿ ನಾವು ಮಾತನಾಡುವ ಆವೇಶದೊಳಗೆ ಒಂದು ಶಬ್ದ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರ ಇವ್ರೇನ್ ನಮ್ಮ ಅಣ್ಣಗಳು ಮುಂದೆ ನಿಂತಾರಲ್ಲ ಇವ್ರು ಯಾವಾಗ ದಿನ್ ತೋರಿಸ್ತಾರ ಹೇಳಾಕ್ ಬರ್ಬೋದು ನಾವೀಗ ಹಗಲು ರಾತ್ರಿ ಸಹಿತ ನಿಮ್ ಜೊತೆ ಇದ್ದು ನಿಮ್ಮನ್ನೆಲ್ಲ ಆಗಲೇ ಇಲ್ಲಿಂದ ಕಳಕಳಿಯಿಂದ ನಮ್ಮ ಊರು ಮಾತಾಡ್ತಿದ್ರು ಮೀಡಿಯಾದವ್ರು ಒಬ್ಬ ರೈತನ ಮಾತಾಡ್ತಾನ ಅವ್ರು ಮಾತಾಡ್ತಿದ್ರು ಒಬ್ಬ ರೈತ್ ನೀವು ಮಾತಾಡ್ಲಿಕ್ಕಿಲ್ಲ ಆ ರೀತಿ ನಿಮ್ಮ ಪರವಾಗಿ ಅವ್ರ ಪ್ರಶ್ನೆಗಳನ್ನ ನಮ್ ಕೇಳ್ತಿದ್ರು ಅಷ್ಟು ಹಗಲು ರಾತ್ರಿ ದುಡಿಯುವಂತವ್ರಿಗೆ ಇವ್ರಿಗೆ ಏನ್ ನೀವು ಇಲ್ಲಿ ಇಲ್ಲಿಯವ್ರು ತೋರ್ಸಂಗಿಲ್ಲ ಅಲ್ಲಿವ್ರು ತೋರಿಸಿವ ಅವರು ಮುದ್ದಾಮಾಗಿ ಮುದ್ದಮಿಲ್ಲ ಏನು ಯಾರ ಅವ್ರಿಗೆ ಒಬ್ಬರು ಫೋನ್ ಮಾಡಿರ್ತಾರ ಅವ ಹಿಂದಿ ನೋಡವ ಹೇಳಿರ್ತಾನ ನಾವ್ ಕನ್ನಡ ನೋಡೋರು ಕೇಳಿರ್ತೀವಿ ಒಂದರ ಹೆಚ್ಚು ಕಡಿಮೆ ಆಗ್ತಾವು ಒಂದು ಮಾತ್ ನಿಂದನು ಸಹಿತ ದಿಕ್ಕು ತಪ್ತೈತಿ ಅವ್ರ ದಡನ ಕೈ ಎತ್ತೇ ಬಿಟ್ರಿ ನಿಮಿಷ ಏನ್ರಿ ಹಗಲು ರಾತ್ರಿ ನಿಮ್ ಕೂಡ ನಾವು ಹೆಂಡ್ರು ಮಕ್ಕಳು ಎಲ್ಲ ಬಿಟ್ಟು ಇಲ್ಲಿ ಬಂದೀವಿ ಇದು ಬಹಳ ಸುಲಭದ ಕೆಲಸ ಅಲ್ಲಿ ನಿಮ್ಗೆ ಹೇಳ್ತೀನಿ ಮೀಡಿಯಾದವ್ರದು ನಿಮ್ಗ ನಮ್ ಮುಂದೆ ನಿಂತು ನೋಡಾಕ ಅವ್ರು ಚಂದ ಕಾಣ್ತಾರ ಅವ್ರಿಗೆ ಮನ್ಯಾಗ ಹುಡುಗರು ಫೋನ್ ಮಾಡ್ತಿರ್ತಾವ್ ನೀವು ಹೋಗೋ ಉಂಡ್ ಬರ್ತೀವಿ ಮನೆಗೆ ಹೋಗ್ಯಾರ ಹೌದಿಲ್ಲ ಕೌದಿಲ್ರಿ ಇವು ಇವದ್ ಪಟ್ಪಟಿ ಹೊರಪ್ಪ ಹೋಗಿ ಉಂಡು ಬರ್ತೀವಿ ಒಂಚಾರೋಡ್ ಬರ್ತಾರೆ ಅವರಲ್ಲಿ ಎಲ್ಲಾನು ಅರ್ಥ ಅವ್ರೆಲ್ಲ ಹೋಗ್ಬೇಕು ಬೆಂಗಳೂರಿಗೆ ಅವರೆಲ್ಲ ಹೋಗ್ಬೇಕು ಬೆಳಗಾವಕ್ಕೆ ಹಗಲು ರಾತ್ರಿ ಪಾಪ ನಮ್ಕಿಂತ ಸಣ್ಣಾಗಿ ಅವರು ಮೀಡಿಯಾದವ್ರು ಕೆಲಸ ಮಾಡ್ತಾರೆ ಅದಕ್ಕೆ ಒಂದ್ ಸಣ್ಣ ಮಾತಿನಿಂದನು ಸಹಿತ ಈ ಆಂದೋಲನ ಐತಲ್ಲ ಇದು ಡಿಕ್ ತಪ್ಪು ಸಂಭವ ಆಯ್ತು ನೀವು ನೋಡ್ಬೇಕು ಸಿಂಗೂರ್ ಬಾರ್ಡರ್ ಮ್ಯಾಗ ಆಂದೋಲನ ಮಾಡಿದ್ರು ವರ್ಷಗಟ್ಲೆ ಮಾಡಿದ್ರು ಯಾರೇ ಎಂಥ ಪ್ರಯತ್ನ ಮಾಡಿದ್ರು ಸಹಿತ ಅದನ್ನ ದಿಕ್ ತಪ್ಪಿಸ್ಲಿಕ್ಕೆ ಆಗ್ಲಿಲ್ಲ ಆ ರೈತರು ಆ ರೀತಿಯಿಂದ ಸಂಘಟಿತರಾಗಿದ್ರು ಅಥವಾ ಮುತ್ತ ಏನೋ ಯೋಜನೆಗಳನ್ನ ಹಾಕೊಂಡಿದ್ರು ನಮ್ಮ ಹಿರಿಯರಿಗೆ ಎಲ್ಲರಿಗೂ ವಿನಂತಿಸ್ಕೊಳ್ತೇನೆ ತಾವು ಇದು ಬೇಗ ಪರಿಹಾರ ಕಾಣದೇ ಇದ್ರೆ ಇದನ್ನ ದೀರ್ಘ ಕಾಲದವರೆಗೆ ತಗೊಂಡು ಹೋಗುವ ದೃಷ್ಟಿಯಿಂದ ನಾವು ಸಂಘಟಿತರಾಗಿರ್ಬೇಕ ಯಾಕಾಗೋದಲ್ ಹೇಳ್ರಿ ಏನಾಗಿತ್ತಂತ